Hi, hello, welcome back to my YouTube channel. ಇವತ್ತಿನ ಲಾಗಲ್ಲಿ ಏನು ಸ್ಪೆಷಲ್ ಏನಂದರೆ, ಆ್ಯಕ್ಚುಲಿ ನಾವು ನೇಟಿವ್ಗೆ ಹೊರಟಿದ್ವಿ. ಹಾಗೆಯೇ ಒಂದು ಫುಡ್ ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಒಂದು ಒಳ್ಳೆ ಫುಡ್ ಸಿಗೋ ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ಎಲ್ಲಿಗಂತ ನೋಡೋಣ. ನಾವು ನಾನ್ ವೆಜಿಟೇರಿಯನ್ ಆದ್ದರಿಂದ ಸಖತ್ ಇಷ್ಟಪಡ್ತೀವಿ ನಾನ್ ವೆಜಿಟೇರಿಯನ್. ಸೊ ನಿಮಗೂ ನಾನ್ ವೆಜಿಟೇರಿಯನ್ ಬಗ್ಗೆ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಏನು ಅಂತ ಐಡಿಯಾ ಕೂಡ ಕೊಡ್ತೀವಿ. ಇದು ನಾನು ಲಾಗ್ ಮಾಡ್ತಾ ಇರೋದು ದಾವಣಗೆರೆಯಿಂದ ರಾಣೆಬೆನ್ನೂರಿಗೆ. ಎಷ್ಟೊತ್ತಿಗೆ ಹೋಗೋದು, ಎಷ್ಟೊತ್ತಿಗೆ ಹೋದ್ವಿ, ಹಾಗೆ ಎಷ್ಟೊತ್ತಿಗೆ ರೀಚ್ ಆಗಬೇಕು ಎಲ್ಲನೂ ಹೇಳ್ತಿದ್ದೀನಿ. ನಾನು ಆ್ಯಕ್ಚುಲಿ ದಾವಣಗೆರೆಯಿಂದ ನಾವು ಬಿಟ್ಟಿದ್ದು 6:15ಗೆ, 7 o'clockಗೆ ಕರೆಕ್ಟಾಗಿ ರೀಚ್ ಆಗೋ ಥರ ನಾವು ರಾಣೆಬೆನ್ನೂರಿಗೆ ಹೋಗಬೇಕಾಗಿತ್ತು. ಸೊ ಕರೆಕ್ಟಾಗಿ ನಾವು 7ಗೆ ರೀಚ್ ಆದ್ವಿ. Actually evening timing food start ಆಗೋದೇ 7 o'clock ಅಂತ. ಸೊ ಅದಕ್ಕೆ ನಾವು 7 o'clockಗೆ ರೀಚ್ ಆಗಿದ್ದು. ದಾವಣಗೆರೆಯಿಂದ ಜಸ್ಟ್ ನಮಗೆ 40 ಕಿಲೋಮೀಟರಲ್ಲೇ ಈ ಹೋಟೆಲ್ ನಮಗೆ ಸಿಗೋದು. ಈ ಹೋಟೆಲ್ ಬಗ್ಗೆ ಸಾಕಷ್ಟು ಜನ ಫುಡ್ ಲಾಗರ್ಸ್ ಆಲ್ರೆಡಿ ಲಾಗ್ ಮಾಡಿ ವಿಡಿಯೋಸ್ ಮಾಡಿ ಆಲ್ರೆಡಿ ಯೂಟ್ಯೂಬಲ್ಲಿ ತುಂಬ ಫೇಮಸ್ ಆಗಿದೆ ಈ ಪ್ಲೇಸು. ಗೊತ್ತಾಗ್ತಿದ್ಯಾ? ಈ ಪ್ಲೇಸ್ ಲೊಕೇಟ್ ಆಗಿರೋದು ಬಂದು ರಾಣೆಬೆನ್ನೂರಲ್ಲಿ, ಅದು ಬಸ್ ಸ್ಟಾಪ್ ಹತ್ರನೇ. ಯಾವ ಹೋಟೆಲ್ ನೆನಪಾಯ್ತಾ? ಗೊತ್ತಾಗಿಲ್ಲ ಅಂದರೆ ಹೇಳ್ತೀನಿ ಕೇಳಿ. ಹೋಟೆಲ್ ನರ್ತಕಿ ಅಂತ ರಾಣೆಬೆನ್ನೂರಲ್ಲಿ ತುಂಬಾ ಫೇಮಸ್. ನಮ್ಮ ಉತ್ತರ ಕರ್ನಾಟಕದ ಜನ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಒಂದು ಹೋಟೆಲ್ ಅಂದರೆ ಅದು ನರ್ತಕಿ ಅಂತ. ನಮ್ಮ ಉತ್ತರ ಕರ್ನಾಟಕ ಜನರಿಗೆ ಸಖತ್ತಾಗಿ ಟೇಸ್ಟ್ ಬೇಕು, ಖಾರ ಬೇಕು, ಆ ಥರ ಟೇಸ್ಟ್ ಸಿಗೋದೇ ಈ ಹೋಟೆಲಲ್ಲಿ. ಅದೇ ಹೋಟೆಲ್ ನರ್ತಕಿ.
ನಾವು ಈ ಹೋಟೆಲ್ ಹೋಗೋಕ್ಕಿಂತ ಮುಂಚೆ ಆಲ್ರೆಡಿ ಈ ಹೋಟೆಲ್ ಬಗ್ಗೆ ತುಂಬ ಎಕ್ಸ್ಪ್ಲೋರ್ ಮಾಡಿದ್ದೀವಿ, ಏನೇನು ಚೆನ್ನಾಗಿರುತ್ತೆ ಏನೇನು ಚೆನ್ನಾಗಿರಲ್ಲ ಅಂತ. ಈ ಹೋಟೆಲಲ್ಲಿ ಮಟನ್ ಎಣ್ಣೆ ಖಾರ, ಚಿಕನ್ ಎಣ್ಣೆ ಖಾರ, ಮಟನ್ ಫ್ರೈ ಹಾಗೆ ಜೋಳದ ರೊಟ್ಟಿ ಸ್ಪೆಷಲ್ ಅಂತ ನಮಗೆ ಗೊತ್ತಾಯಿತು. ಬನ್ನಿ ಹೋಗೋಣ, ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡೋಣ.
ನನಗಂತೂ ಸಿಕ್ಕಾಪಟ್ಟೆ ಸ್ಪೈಸಿ ಫುಡ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಅದರಲ್ಲೂ ನಾನ್ ವೆಜ್. ಅದಕ್ಕೆ ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ, ಹೇಗಿರುತ್ತೋ ಏನೋ ಅಂತ. ಅದು ಎಣ್ಣೆ ಖಾರ ನೋಡಿಬಿಟ್ರೆ ಕಚಕ್ ಅಂತ ತಿನ್ಬೇಕು, ಆ ಥರ ಇರುತ್ತೆ ನೋಡೋಕ್ಕೆ. ನೀವು ನೋಡಿದ್ರೆ ಹಂಗೆ ಮಾಡ್ತೀರಾ. ನಿಮಗೆ ಗೊತ್ತಿರೋ ಯಾರಾದರೂ ಟೇಸ್ಟಿ ಫುಡ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತ ಹೋಗ್ಬಿಟ್ಟು ಅದನ್ನು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ನಿಮಗೆ ಟೇಸ್ಟ್ ಹೇಗಿತ್ತು ಅಂತ ಖಂಡಿತ ತಿಳಿಸ್ತೀನಿ. ಅದು ಎಲ್ಲೇ ಆಗಿರಲಿ ಕರ್ನಾಟಕದಲ್ಲಿ. ಹಾಗೆ ನಿಮಗೆ ಖಾರ ಇಷ್ಟನಾ, ಸ್ವೀಟ್ ಇಷ್ಟನಾ, ನಾರ್ಮಲ್ ಫುಡ್ ಇಷ್ಟನಾ ಕಮೆಂಟ್ ಮಾಡಿ. ನಿಮಗೇನಾದರೂ ಖಾರ ಇಷ್ಟ ಇದ್ದರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೇ ಹೋಗಬೇಡಿ. ಖಂಡಿತ ಹೋಗ್ಬಿಟ್ಟು ಒಂದ್ಸಲಿ ಆದರೂ ಟ್ರೈ ಮಾಡಿ. ನಿಮಗೆ ಎಣ್ಣೆ ಖಾರ ಸಖತ್ತಾಗಿ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ.
ನನಗಂತೂ ಇದನ್ನ ವಿಡಿಯೋನಲ್ಲಿ ನೋಡ್ತಾ ಇದ್ದೆ. ನೋಡಿ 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 ಆ ಎಣ್ಣೆ ಖಾರ ಮಾತ್ರ ನನಗೆ ಸಖತ್ ಇಷ್ಟ ಆಗ್ಬಿಡ್ತು. ಫಸ್ಟ್ ಹೋಗ್ಬಿಟ್ಟು ನಾನೇ ಅದನ್ನ ಒಂದು ಪ್ಲೇಟ್ ತಿನ್ಬೇಕಂತ ನಾನು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಬೆಂಗಳೂರಿಂದ ರಾಣೆಬೆನ್ನೂರು, ಹಾವೇರಿ, ಹುಬ್ಳಿ, ಧಾರವಾಡ ಎಲ್ಲೇ ಹೋಗೋರು ಇದು ಆನ್ the way ಬರ್ಬೋದು. ಪ್ಲೇಸ್ ಬರುತ್ತೆ ಆ್ಯಕ್ಚುಲಿ ತುಂಬಾ ಹತ್ರನೇ. ನಮಗೂ ಕೂಡ ಒಂದು 5 ಕಿಲೋಮೀಟರ್ ಅಷ್ಟೇ ಡಿಫ್ರೆನ್ಸ್ ಆಗಿದ್ದು. ಸೊ ಅದಕ್ಕೆ ನಾವು ಹೋಗ್ಬಿಟ್ಟು ಟ್ರೈ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಹೊರಟೇ ಬಿಟ್ವಿ. ಇಲ್ಲಿ ಮೇನ್ ಏನಂದರೆ ರೊಟ್ಟಿ ಸಿಗುತ್ತೆ. ರೊಟ್ಟಿ ಜೊತೆ ಕಾಂಬಿನೇಷನ್ ಮಾತ್ರ ಸಖತ್ತಾಗಿರುತ್ತೆ ನಾನ್ ವೆಜಿಟೇರಿಯನ್ಗೆ. ನಾವು ಆಲ್ರೆಡಿ ಈಗ ರಾಣೆಬೆನ್ನೂರಲ್ಲಿ ರೀಚ್ ಆದ್ವಿ. ಹೋಗ್ತಾ ಹೋಗ್ತಾ ಇಲ್ಲಿ ಟ್ರೆಂಡ್ಸ್ ಬರುತ್ತೆ. ಸೊ ಅದರ ಆಪೋಸಿಟ್ ನಮಗೆ ಡಾಮಿನೋಸ್ ಪಿಜ್ಜಾ ನಾವು ನೋಡ್ಬೋದು ರಾಣೆಬೆನ್ನೂರಲ್ಲಿ. ಸೊ ಅದರ ಆಪೋಸಿಟ್ನೇ ನಮಗೆ ಈ ಹೋಟೆಲ್ ನರ್ತಕಿ ಹೋಟೆಲ್ ಸಿಗೋದು. ಹಾಗೆ ಫುಡ್ ಮೆನು ಏನಿದೆ ಅಂತ ನೋಡೋದಾದ್ರೆ, ಫುಡ್ ಮೆನು ಆ್ಯಕ್ಚುಲಿ ಅಲ್ಲಿ ಅವ್ರು ನಮ್ಗೆ ಕೊಡಲ್ಲ. ನಾವೇನಾದರೂ ಗೂಗಲಲ್ಲಿ ನೋಡ್ಕೊಂಬಂದು ಪ್ರೈಸ್ ಏನಾದರೂ ತುಂಬ ವೇರಿಯೇಷನ್ ಆಗುತ್ತೆ. ಆ್ಯಕ್ಚುಲಿ ಗೊತ್ತಲ್ವಾ, ಮಟನ್ ರೇಟು ಇನ್ನು 5 ಇಯರ್ಸ್ ಬ್ಯಾಕ್ ಹೋದರೆ ನಾವು ತುಂಬ ಕಡಿಮೆ ರೇಂಜ್ಗೆ ನಮಗೆ ಮಟನ್ ಸಿಗ್ತಾಯಿತ್ತು. ಇವಾಗ ನೋಡಿದ್ರೆ ಒಂದು 800 850 ರೇಂಜಲ್ಲಿ ನಮಗೆ ಮಟನ್ ರೇಟ್ ಇರೋದು. ಅದೇ ಪ್ರೈಸ್ ನೋಡ್ಕೊಂಬಿಟ್ಟು ಮಾತ್ರ ಯಾರೂ ಬರಬೇಡಿ. ಆ್ಯಕ್ಚುಲಿ ಪ್ರೈಸಲ್ಲಿ ತುಂಬ ವೇರಿಯೇಷನ್ ಆಗಿದೆ. ರಾಣೆಬೆನ್ನೂರು ಎಂಟರ್ ಆಗ್ತಿದ್ದಂಗೆ ನಾವಿಲ್ಲಿ ಟ್ರೆಂಡ್ಸ್ ನೋಡ್ತೀವಿ. ಸೊ ಅದರಿಂದ ಸ್ವಲ್ಪ ಮುಂದೆ ಹೋಗಬೇಕು, ಒಂದು 100-200 ಮೀಟರ್ ಅಷ್ಟೇ. ಅಲ್ಲಿಂದ ನಮ್ಗೆ ಆಪೋಸಿಟಲ್ಲಿ ಡೊಮಿನೋಸ್ ಪಿಜ್ಜಾ ಸಿಗುತ್ತೆ. ನಿಯರೆಸ್ಟ್ ಬಸ್ ಸ್ಟಾಪ್ ಕೂಡ ಇಲ್ಲಿ ನಮಗೆ ಸಿಗುತ್ತೆ. ಸೊ ನಾವು ಬಸ್ಸಿಗೆ ಬಂದರೂ ತುಂಬ ಕನ್ವೀನಿಯೆಂಟ್ ಆಗಿ ನಾವು ಈ ಪ್ಲೇಸ್ಗೆ ಹೋಗ್ಬೋದು. ನಾವು ನೋಡ್ಬೋದು ಇಲ್ಲಿ ನರ್ತಕಿ ಹೋಟೆಲ್ನ. ಸೊ ಒಳಗಡೆ ಎಂಟರ್ ಆಗ್ತಿದ್ದಂಗೆ ನಮಗೆ ಹೊರಗಡೆಯಿಂದ ತುಂಬ ಚಿಕ್ಕದಾಗಿ ಹೋಟೆಲ್ ಕಾಣಿಸುತ್ತೆ. ಬಟ್ ಒಳಗಡೆ ಹೋದರೆ ತುಂಬಾ ಸ್ಪೇಸಿಯಸ್ ಇದೆ. ಆ್ಯಕ್ಚುಲಿ 100 to 200 members ನಾವಿಲ್ಲಿ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು. ಹಾಗೆ ಫ್ಯಾಮಿಲಿ ಏನಾದರೂ ಇದ್ದರೆ ಸಪ್ರೇಟಾಗಿ ಸೆಕ್ಷನ್ಸ್ ಕೂಡ ಇದೆ, ಹೋಗಿ ಸಪ್ರೇಟಾಗಿ ನಾವು ಊಟ ಮಾಡ್ಕೋಬೋದು. ನೋಡಿ, ಹೊರ್ಗಡೆಯಿಂದ ಚಿಕ್ಕದಾಗಿ ಕಾಣಿಸುತ್ತಲ್ವಾ, ನೋಡಿ ಒಳಗಡೆ ಎಷ್ಟು ಸ್ಪೇಸ್ ಇದೆ ಅಂತ. ಬಟ್ ವಾಶ್ರೂಮ್ ಮಾತ್ರ ತುಂಬ ಹಳೇದಾಗಿದೆ. ಹೋಟೆಲ್ ಕೂಡ ತುಂಬಾ ಹಳೇದು, ಬಟ್ ಟೇಸ್ಟ್ ಮಾತ್ರ ಅಷ್ಟೇ ಹಳೇ ರೀತಿನೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ ನಾವಿಲ್ಲಿ ಏನೇನು ಆರ್ಡರ್ ಮಾಡಿದ್ವಿ ಅಂತ ನೋಡೋಣ. ನಾನಿಲ್ಲಿ ಆರ್ಡರ್ ಮಾಡಿದ್ದು ಬಂದು ಒಂದು ಚಿಕನ್ ಎಣ್ಣೆ ಖಾರ, ಹಾಗೆ ಮಟನ್ ಎಣ್ಣೆ ಖಾರ, ಅದ್ರ ಜೊತೆ ಜೋಳದ ರೊಟ್ಟಿ ನಮ್ಮ ಸ್ಪೆಷಲ್, ಹಾಗೆ ಮಟನ್ ಡ್ರೈ. ನಾವು ರೈಸ್ ತೊಗೊಂಡಿದ್ದು ವೈಟ್ ರೈಸ್ನ. ಬನ್ನಿ ಸವಿಯೋಣ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜಗವಿದೆ ನವರಸಗಳ ಉಣಬಡಿಸಲು.
Finally ನಾವೆಲ್ಲ ಫುಡ್ ಎಲ್ಲ ಟೇಸ್ಟ್ ಮಾಡಿದ್ವಿ. ಬಟ್ ಸಖತ್ ಸ್ಪೈಸಿ ಆಗಿದೆ ಗುರು ಟೇಸ್ಟ್ ಮಾತ್ರ. ಸ್ಪೈಸಿ ಯಾರಿಗಿಷ್ಟ ಅಲ್ಲಿ ಅವ್ರು ಮಾತ್ರ ಈ ಪ್ಲೇಸಿಗೆ ಖಂಡಿತ ಹೋಗಲೇಬೇಕಾಗಿರೋ ಪ್ಲೇಸ್ ಇದು. ಇಲ್ಲಿ ಸಿಗೋ ಎಣ್ಣೆ ಖಾರದ ಜೊತೆ ಜೋಳದ ರೊಟ್ಟಿ ಎತ್ಕೊಂಡು ತಿಂತಾ ಇದ್ರೆ, ಅದರಲ್ಲೂ ಇಲ್ಲಿ ಒಂದು ಗ್ರೀನ್ ಚಿಲ್ಲಿ ಕೊಡ್ತಾರೆ, ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡು ಒಂದು ಬೈಟ್ ಮಾಡ್ತಾ ಇದ್ರೆ ಸಖತ್ತಾಗಿರುತ್ತೆ. ನೀವು ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ, ಒಂದ್ಸಲಿ ಆದರೂ ಹೋಗ್ಬಿಟ್ಟು ಟ್ರೈ ಮಾಡಿ. ಹಾಗೆ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಒಳ್ಳೆ ಕಂಟೆಂಟ್ಗೆ ನಾನು ಮುಂದಿನ ವೀಡಿಯೋನಲ್ಲಿ ನಿಮ್ಗೆ ಸಿಗ್ತೀನಿ. Thanks for watching. Please like, share and subscribe. Bye.